ಓ ದೇವ್ರೆ, ನಾನು ಇನ್ನ ಯಾಕೆ ಬದುಕಿದ್ದೀನಿ? ನೀನ್ ಇನ್ನ ಸತ್ತಿರೋಲ್ಲ, ಅದಕ್ಕೆ ಬದುಕಿದ್ಯಾ? ಇದ್ಯಾವುದೋ ತರಲೆದವ್ರೇ ಇರಬೇಕು. ಸರಿ, ನನ್ನ ಸಾಲಗಳನ್ನೆಲ್ಲ ತೀರ್ಸಕ್ಕೆ ಒಂದು ಐಡಿಯಾ ಕೊಡು. ಸತ್ತೋಗ ಮೂದೇವಿ, ಗೌರ್ಮೆಂಟ್ ಅವರು ನಿನ್ನ ಸಾಲವನ್ನೆಲ್ಲ ತೀರಿಸ್ತಾರೆ. ಗೌರ್ಮೆಂಟ್ ಅವರ? ನಾ ಯಾವುದೇ ಗೌರ್ಮೆಂಟ್ ಕೆಲಸ ಇಲ್ವಲ್ಲ. ನೋಡು, BMTC 6 ಸತ್ರೆ 5 ಲಕ್ಷ, ಟ್ರೈನ್ ಆಕ್ಸಿಡೆಂಟ್ ಸತ್ರೆ 10 ಲಕ್ಷ, ಟೆರರಿಸ್ಟಿಕ್ 6 ಸತ್ರೆ 50 ಲಕ್ಷ, ಫ್ಲೈಟ್ ಆಕ್ಸಿಡೆಂಟ್ ಸತ್ರೆ 1 ಕೋಟಿ. ಸರ್ಕಾರದವರು ಎಲ್ಲದಕ್ಕೂ ಒಂದು ರೇಟ್ ಫಿಕ್ಸ್ ಮಾಡ್ಬಿಟ್ಟವ್ರೆ. ನೀನ್ ಸಾಯೋದೊಂದೇ ಬಾಕಿ. ಸತ್ತೋಗ.
ಸತ್ಯ ಇದು, ಕಹಿ ಸತ್ಯ ಇದು.
ಅಣ್ಣ, ಚೆನ್ನಾಗಿದ್ಯಾ ಅಣ್ಣ? ಈಗ ತಾನೇ ಎಣ್ಣೆ ಒದ್ದು ಸ್ನ್ಯಾಕ್ಸ್ ಖಾಲಿಯಾಗಿತ್ತು ಅಂತ ತರೋಣ ಅಂತ ಬಂದೆ. ಸರಿಯಾದ ಟೈಮಿಗೆ ಸಿಗಿ ಹಾಕೊಂಡಿದ್ಯಾ. ಬಾರಣ, ಹೋಗೋಣ. ನಿನ್ ಬೊಮ್ಮನ್ ಕಣ, ಅದ್ ಬೇರೆ ಶುಕ್ರವಾರ, ಮಾಂಸ ತಿಂದು ನಿಮ್ಮಮ್ಮ ಬೈತಾರೆ, ಬಿಟ್ಬಿಡ.
ಏನೂ ಇಲ್ಲ, ನಮ್ಮ ಅಮ್ಮನೇ ನಿನ್ನ ಹಿಡ್ಕೊಂಬರಕ್ಕೆ ಕೇಳಿದ್ದು. ತಿಕ್ಕ ಮುಚ್ಕೊಂಬ, ಅಲ್ಲಿ ಮಸಾಲೆ ಕೆಟ್ಟವಳೆ.
ಇದ್ಯಾವುದೋ ಕಳ್ ಬೊಮ್ಮನ್ ಫ್ಯಾಮಿಲಿನೇ ಇರ್ಬೇಕು, ಬಿಡಲ್ಲ ಲೌಡೆ. ಅಯ್ಯೋ ಲೌಡೆ, ನಮ್ಮ ಏರಿಯಾದಲ್ಲ ನೀ ಎಂತ ಫಿಗರ್ ಗೊತ್ತೇನೋ? ಇರೋ ಬರೋನಲ್ಲ ಬಲ್ಬಿಟ್ಟು ನನ್ನ ಡಹಾರ್ ಮಾಡ್ಬಿಟ್ಟಿದ್ಯಲ್ಲ. ಆ ನಾಯಿ ನನ್ನ ಮಗನೂ ಬಿಡ್ತಲ್ಲ, ನನ್ನನ್ನು ಬಿಡ್ತಲ್ಲ. ಅಯ್ಯೋ, ಇವನಿಂದ ಯಾರಾದ್ರೂ ಕಾಪಾಡ್ರೋ. ಯಮ್ಮಂದು ಕುಂಡಲಿ ಜಾತಕ ತಗೊಂಬಂದ್ರು ನೋಡೋಣ, ರಾಕ್ಷಸ ಗಂಧದಲ್ಲಿ ಏನಾದ್ರು ಹುಟ್ಟವಳ ಅಂತ. ಯಪ್ಪ, ಏನೋ ಇದು, ಬೆಳ್ ಬೆಳಗ್ಗೆ ನಮ್ಮ DK ಅಣ್ಣ ಸೈಕಲ್ ಓಡಿಸ್ಕೊಂಡ್ಬರ್ತಾವ್ರ. ಫುಲ್ಲು ರಿಚ್ ಆಗಿರ್ಬೇಕು. ಹುಷಾರಣ್ಣ, ಬಿದ್ದಿದ್ ತಲೆಗೆ ಹೊಡ್ಕೊಂಬಿಟ್ಟಿರಾ. ಹೊಸ ಬೆಳಕು ಟುಮ್ ಟುಮ್ ಟಣನ್ ಟನ್ ಟನ್ ಟಣನ್. ಅಯ್ಯೋ, ಹಿಡ್ಕೊಳ್ರೋ. ನಾನು ಹೇಳ್ದೆ ನೀರ್ ಹಾಕೊಳ್ದೆ ಎಣ್ಣೆ ಹೊಡಿಬೇಡ್ರಿ ಅಣ್ಣ ಅಂತ. ಇದೆಲ್ಲ ವಿರೋಧ ಪಕ್ಷದ ಕೈವಾಡನೇ ಇರಬೇಕು. ಕುಡಿದು ಬೀಳೋದು ಸಹಜ ಕಾಣೋ, ಬಿದ್ಮೇಲೆ ಮನುಜ ಕಾಣೋ. ಕರ್ಕೊಂಡೋಗ್ರ ಅಣ್ಣನ ಹುಷಾರ ಮನೆಗೆ. ಹೋಗ್ಬನ್ನಿ ಹೋಗ್ಬನ್ನಿ. ಮಚ್ಚ, ಯಾರೋ ತಿರ್ಬೋಕೆ ಊಟ ಹಾಕಕ್ ಬಂದವನೆ. ಅವನ ಆದ ತಕ್ಷಣ ಎತ್ಕೊಂಡು ಓಡ್ತಾರಣ. ಮಚ್ಚ, ಓಡು.
ತಿರ್ಬಕ್ಕೆ ಅವನೆಲ್ಲ ಕಣ, ನೀನು ಕವರ್ ಕಣ, ಅದು ಊಟ ಅಲ್ಲ ಇರೋ ಲೌಡೆ.